ನೀಟಾಗಿ ಪಿನ್ ಟು ಪಿನ್ ಹೇಳ್ಬಿಡ್ತೇನೆ ನೋಡಿ. ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ನಾನು ಹೇಳೋ ಐಟಮ್ ಹಾಕಿದ್ರೆ ಸೇಮ್ ಸೇಮ್ ಟು ಸೇಮ್ ನಾಟಿ ಹಳ್ಳಿ ಸ್ಟೈಲು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೊಂಚೂರು ಚಕ್ಕೆ ಲವಂಗ, ಒಂದೊಂಚೂರು ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಒಂದು.
ಹಾಕು.
ಎರಡು.
ಹ್ಞೂ, ಚೂರು ಹಾಕು, ಇನ್ನೊಂದು ಸ್ಪೂನ್ ಹಾಕು.
ಮೂರು ಹಾಕಣ.
ಮೂರು ಹಾಕು. ಹಾಂ, ಮೂರು. ಹಾಂ, ಇದು ಪೇಸ್ಟು. ಪೇಸ್ಟ್ಗೆ ಅಂದರೆ ಏನು ಎಣ್ಣೆ ಬಿಡ್ತಾ ಇಲ್ಲ, ಎಣ್ಣೆ ಬಿಡದೆ ಹಂಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಈರುಳ್ಳಿ, ಅಷ್ಟೇ. ಅಷ್ಟನ್ನ ನೀಟಾಗಿ ಆಡಿಸ್ಕೊಳ್ಳೋದು. ಆಮೇಲೆ ಅದ್ರ ಜೊತೆಗೆ ಒಂದು ಟೊಮೊಟೊ ಬೇಕಾದ್ರೂ ಆಡಿಸ್ಕೋಬೋದು.
ಇದು ಮುಚ್ಚ.
ನೀವು ಎಷ್ಟು ಕೆಜಿ ಬೇಯಿಸ್ತೀರೋ ಅದ್ರ ಮೇಲೆ ಡಿಪೆಂಡು.
ಎಣ್ಣೆ ಬೇಡ ತಾನೆ?
ಏನ?
ಆಯಿಲು.
ಹಾಂ, ಏನು ಎಣ್ಣೆ ಬೇಡಕನ ಹೋಗು. ಅದ್ರ ಮೇಲೆ ನೀವು ಎಷ್ಟು ಕೆಜಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ಒಂದು ಇಷ್ಟಪ್ಪ ಶುಂಠಿ ಕಮ್ಮಿ ಆದರೆ ಜಾಸ್ತಿ ಮಾಡ್ತೀನಿ ಅಂತಂದ್ರೆ ಒಂದು ಇಷ್ಟಪ್ಪ ಹಂಗೆ. ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅವೆಲ್ಲನ ಎಷ್ಟು ಹಾಕ್ಬೇಕು ಅಷ್ಟೇ ಹಾಕ್ಬೇಕು. ಒಂದೊಂಚೂರು ಚಕ್ಕೆ ಲವಂಗ ಇಷ್ಟು ಹಾಕ್ಬಿಟ್ಟು ಎಣ್ಣೆ ಬಿಡದೆ ಮಾಮೂಲಿ ಹಿಂಗೆ ಸುಮ್ಮನೆ ಈಗ ಹಿಂಗೆ ಕುಕ್ಕರ್ಗೆ ಹಾಕೊಂಡು ಹಿಂಗೆ ಇದ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಬಿಟ್ಟು, ನಾವೇನೋ ಚಿಕನ್ ತೊಳೆದು ಮಡಿಕೊಂಡಿರ್ತೀವಿ, ಚಿಕನ್ ಆಗಲಿ ಮಟನ್ ಆಗಲಿ ಹಾಕೊಂಡು ಬೇಯಿಸ್ಕೊಂಡ್ರೆ, ಒಂದು ಕೂಗ್ ಬೇಯಿಸ್ತೀನಿ ನಾನು, ಅದು ಒಂದು 70% ಬೆಂದಿರ್ತದೆ. ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ನನ್ನ ಫೇವ್ರೇಟ್ ಅದು ಉರ್ಬಾಡು ಅಂತಂದರೆ. ಬಟ್ ಈಗ ನಾನು ತಿನ್ನುವಂಗಿಲ್ಲ, ಇನ್ನೂ ಒಂದು 20 ದಿನ ತಿನ್ನುವಂಗಿಲ್ಲ ನಾನು. ಅಂದ್ರೆ ನಮ್ಮ ಮೈಕ್ಳಿಗೆ, ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ತಂದೆ ಮಾಡ್ತಾ ಇರೋದು. ಇದು ಸಖತ್ತಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ ಉರ್ಬಾಡು. ಆಮೇಕೆ ಖಾರದ ಪುಡಿ ಹೋಮ್ ಮೇಡು ಅಂದ್ರೆ ನಮ್ಮ ಮನೇಲಿ ಏನೋ ಸಾಂಬಾರ್ಗೆ ಹಾಕ್ತೀವಿ ದಿನನಿತ್ಯ ಅಂಥದ್ದೊಂದು ಖಾರದ ಪುಡಿ ಮೂರೇ ಸ್ಪೂನ್ ಹಾಕೋದು. ನೀರು ಥರ ಸಾಂಬಾರು ಮಾಡೋದು. ಅದೊಂದು 3 ಸ್ಪೂನು ಖಾರದ ಪುಡಿ ಹಾಕ್ಬಿಟ್ಟು, ಆಮೇಲೆ ಇದು ಕಡಲೆ ಕಾಯಿ ಆಡ್ಸ್ಕೊಂಡಿರುವಂಥದ್ದು ಆಮೇಲೆ ಕೊನೆಗೆ ಉಯ್ಯೋದು. ಕೊನೆಗೆ ಓದ್ಬಿಟ್ಟು ಒಂದು ಮಳ್ಳು ಬಂದಮೇಲೆ ಮತ್ತೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಮೇಲೆ ಹಾಕ್ಬಿಟ್ಟು ಒಂದು ಕುಡ್ಲು ಹಿಡಿದ್ಬಿಟ್ರೆ ಮುಗ್ದಾಯ್ತು ಸಾಂಬಾರು. ಸಖತ್ತಾಗಿರ್ತದೆ. ಅಂದ್ರೆ ನಾನು ಯಾವಾಗಲೂ ನಾನೇ ಮಾಡೋದು, ಅದಕ್ಕೋಸ್ಕರ ಹೇಳ್ತಾನೆ. ಇದು ಒಂಥರ ಸ್ಪೆಷಲ್ ಚಿಕನ್. ಈ ಥರದ್ದೊಂದು ಚಿಕನ್ ನಾವು ಯಾವತ್ತೂ ತಂದೇ ಇರಲಿಲ್ಲ. ಇದೇ ಲೈಫಲ್ಲಿ ಫಸ್ಟ್ ಟೈಮ್ ತಂದಿರೋದು. ಏಕೆಂದರೆ ಇದು 1 ಕೆಜಿನೇ 5 ಕೆಜಿ, 6 ಕೆಜಿ, 7 ಕೆಜಿ ಗಂಟ ಬರುತ್ತೆ ಅಂತ ಚಿಕನ್ ತಗೊಂಬಂದಿರೋದು. ಪಾರ್ಟ್ನರ್ಶಿಪ್ಪಲ್ಲಿ ಒಬ್ರಿಗೆ ಜಾಸ್ತಿ ಆಗೋಯ್ತದೆ ಅಂದ್ಬಿಟ್ಟು ಇಬ್ರು ಭಾಗ ಮಾಡ್ಕೊಂಡು ತಂದಿರೋದು ಇದು ಚಿಕನ್. ಈ ಕೋಳಿ ಅದ್ರ ಹೆಸರು, ಕೋಳಿ ಹೆಸರು ಅದೇನಂತ ಐತೆ. ಇಲ್ಲ, ಇತ್ತು ಬೇಡ. ಹಾಂ, ಚೆನ್ನಾಗೈತೆ ಮಾತ್ರ. ಸ್ವಲ್ಪ ಬಿಗಿ ಅಂತ ಇದು ಮಾಂಸ. ಜಾಸ್ತಿ ವಿಸಲ್ ಹೊಡಿಸಿ ಅಂತ ಅಂದವ್ರೆ ಸುಂದರ. ಜಾಸ್ತಿ ವಿಸಲ್ ಹೊಡಿಸಿ ಅಂತಂದವ್ರೆ, ಯಾಕೆಂದ್ರೆ ಬಿಸಿ ಇರ್ತದಂತೆ ಇದು ಮಾಂಸ ಬಂದು. ನೋಡಮ್ಮ ಯಾವ ಥರ ಇರ್ತದೆ ಟೇಸ್ಟ್ ಅಂತ ಅಂದ್ಬಿಟ್ಟು. ಸೇಮ್ ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ಆದರೆ 1, 1.5 ಕೆಜಿ, ಹಬ್ಬ ಅಂದ್ರೆ 2 ಕೆಜಿ ಬರ್ತವೆ. ಇದು ಜಾಸ್ತಿ ಬರ್ತದೆ. ಇದು 5, 6 ಕೆಜಿ, 7 ಕೆಜಿ ಇರೋದು ತಗೊಂಬಂದವನೆ ನಮ್ಮ ಫ್ರೆಂಡು ಈ ವಿಡಿಯೋದಲ್ಲಿ. ಈಗ ನೋಡಿ, ಈಗ ನೋಡ್ತಾ ಇದ್ರಲ್ಲ, 6400, 6400 ಐತೆ ಈ ಕೋಳಿ ಒಂದೇ. ಆಯಿತು ಟೋಟಲ್. ಈ ನಾವು ತಗೊಂಡಿರೋ ಚಿಕನ್ನು, ಕೋಳಿ ಮತ್ತು ಅದು ಊರಿಗೆ ಹಂಗೆ ಹಿಡ್ಕೊಂಬಂದದ್ದು ಸಾಕ್ಬೇಕು ಅಂತ ಸೇರಿ ಟೋಟಲ್ಲು 1520 ರೂಪಾಯಿ, 1520 ರೂಪಾಯಿ ಆಯಿತು ಚಿಕನ್ಗೆ. ನಮ್ಮ ಮನೇಲಿ ಏನು ಇಬ್ಬರೆಯ ಐಕ್ಳು ಇಷ್ಟ ತಿನ್ನೋದು. ನಾನು ತಿನ್ನುವಂಗಿಲ್ಲ, ನಮ್ಮ ಫೇವ್ರೇಟೇ, ಆದರೆ ತಿನ್ನುವಂಗಿಲ್ಲ. ಈಗ ಇನ್ನೂ ಒಂದು 20 ದಿನ ನಾನು. ಆಮೇಲೆ ಕೆಲವರು ಏನಾರ ಸಂದೇಶ ಇರುವಂಥ ವಿಡಿಯೋ ಮಾಡೋ ಕೆಂಪಣ್ಣ ಅಂತಾರೆ. ಸಂದೇಶ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದು ಹೇಳ್ಬೇಕು ಅಂತಂದರೆ ತುಂಬ ಸಮಯ ತಗೊಳುತ್ತೆ. ಏಕೆ ಅಂತಂದರೆ ಆ ಥರ ಐತೆ ಅದು ಪಾಯಿಂಟ್ಗಳು. ಆ ಥರ ನಾನು ಹೇಳ್ತೀನಿ ಪಾಯಿಂಟ್ಗಳು. ಸಂದೇಶ ಎಲ್ಲಿಂದ ಸಂದೇಶ ಕೊಡ್ತವ್ರೆ, ಜನ ಬದಲಾವಣೆ ಯಾವ ಥರ ಆಗಿದಾರ ಆಗಿಲ್ವಾ, ಅದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ವಿವರ ಮಾಹಿತಿನ ತಿಳಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you. ಬೇಜಾರು ಮಾಡ್ಕೋಬೇಡಿ ಯಾರು ಚಿಕನ್ ಊಟಕ್ಕೆ ಕೆಂಪ ಕರಿತಾ ಇಲ್ಲ ಅಂತ ಅಂದ್ಬಿಟ್ಟು. ಬಾಯ್ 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 ಬಾಯ್.